ಜಾತಿ ತಾರತಮ್ಯಗಳು ಇವೆರಡರ ಮಧ್ಯದಲ್ಲಿ ಆ ಬದುಕು ಕೊನೆಗೊಳ್ಬೋದು ಅಥವಾ ಒಂದಾಗ್ಬೋದು. ಕೊನೆಗೊಂಡ್ರೆ ನೋವು, ಒಂದಾದರೆ ಸಂತೋಷ. ಈ ಎರಡು ಮಾತನ್ನು ಪ್ರತಿಯೊಬ್ಬರೂ ಕೂಡ ನೆನ್ಪಿಟ್ಕೊಳ್ಳಿ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಗಾನ ಯಾನ ವಿವಿಧ ಸಂಗೀತ ಚಲನಚಿತ್ರ ಗೀತೆಗಳ ವಿಶ್ಲೇಷಣಾತ್ಮಕ ಕಾರ್ಯಕ್ರಮ ನೀವೆಲ್ಲರೂ ಕೂಡ ಕೇಳ್ತಾ ಇದ್ದೀರಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ಪಂಚಮ ವೇದ ಚಿತ್ರದಿಂದ ಆಯ್ದ ಒಂದು ಗೀತೆಯ ಮಧುರ ವಿಶ್ಲೇಷಣೆಯನ್ನು ಕೇಳುವಂತಹ ಪ್ರಯತ್ನವನ್ನು ಮಾಡೋಣ. ಒಂದು ಹಾಡನ್ನು ಕೇಳುವ ಕ್ಷಣ ನಮ್ಮ ಮನಸ್ಸಿನಲ್ಲಿ ಮೂಡುವಂತಹ ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ಈ ಸುಂದರ ಸರಣಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾತ್ರ ಕೇಳೋದಲ್ಲ, ನಿಮ್ಮ ಸ್ನೇಹಿತರಿರ್ತಾರೆ, ನಿಮ್ಮ ಬಂಧುಗಳಿರ್ತಾರೆ, ಅವ್ರ ಜೊತೆನೂ ಹಂಚ್ಕೊಳ್ಳಿ. ಹಾಗೆ ಈ ಭಾವನೆಗಳ ಲೋಕಕ್ಕೆ ಅವರನ್ನು ಕರೆತನ್ನಿ. ಬನ್ನಿ, ಹೆಚ್ಚು ತಡ ಮಾಡದೆ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಪಂಚಮ ವೇದ ಚಿತ್ರದಲ್ಲಿ ಅನೇಕ ಗೀತೆಗಳಿದೆ. ಅದರಲ್ಲಿ ಒಂದನ್ನು ಮಾತ್ರವೇ ನಮ್ಮ ಈ ಕಾರ್ಯಕ್ರಮದಲ್ಲಿ ವಿಶ್ಲೇಷಣೆ ಮಾಡ್ತಕ್ಕಂತಹ ಪ್ರಯತ್ನ. ಚಿತ್ರ ಅವರು ಹಾಡಿರ್ತಕ್ಕಂತಹ ಒಂದು ಹಾಡು ಈ ಒಂದು ರಮೇಶ್ ಅರವಿಂದ್ ಸುಧಾರಾಣಿಯವರ ಒಂದು ನಿರ್ದೇಶನದಲ್ಲಿ ಮೂಡಿ ಬಂದಿರತಕ್ಕಂತಹ ಚಿತ್ರ ಇದು. ಚಿತ್ರ ಅವರು ಈ ಹಾಡನ್ನು ಹಾಡಿದ್ದಾರೆ. ಬನ್ನಿ, ಹಾಗಿದ್ರೆ ವಿಶ್ಲೇಷಣಾ ಲೋಕಕ್ಕೆ ಹೋಗೋಣ.
ನೀ ತಂದ ಪ್ರೀತಿ ಬೆಳಕಾಗಿದೆ, ಈ ಬಾಳದಾರಿ ತೆರವಾಗಿದೆ, ಮನದಾಸೆ ನೂರಿದೆ, ಕೈ ಚಾಚಿದೆ ಬೇಡಿದೆ, ಮನದಾಸೆ ನೂರಿದೆ, ಕೈ ಚಾಚಿ ಬೇಡಿದೆ, ನಿನಗಾಗಿ ನಾ ಕಾಯುವೆ, ಬೇಯುವೆ, ನೋಯುವೆ. ನೀ ತಂದ ಪ್ರೀತಿ ಬೆಳಕಾಗಿದೆ.
ನೀ ತಂದ ಪ್ರೀತಿ ಬೆಳಕಾಗಿದೆ. ಪಲ್ಲವಿಯ ಆರಂಭ ಈ ರೀತಿಯ ಮಧುರ ಸಂಗಮದಲ್ಲಿ. ಒಂದು ಗಂಡು ಹೆಣ್ಣು ಅಂದ ತಕ್ಷಣ ಅಲ್ಲಿ ಮೂಡ್ತಕ್ಕಂಥದ್ದು ಪ್ರೀತಿ, ಅಣ್ಣ ತಂಗಿ ಅಂತಕ್ಕಂತಹ ಭಾವನೆಗಳು. ಆ ಭಾವನೆಗಳಲ್ಲಿ ನಾವು ಈ ಗೀತೆಯಲ್ಲಿ ಕಂಡುಕೊಳ್ಳತಕ್ಕಂಥದ್ದು ಪ್ರೀತಿ ಅಂತಕ್ಕಂಥದ್ದು. ಪ್ರೀತಿ ಅಂದ ಮೇಲೆ ಇಲ್ಲಿ ಎಲ್ಲವೂ ಕೂಡ ಇರುತ್ತದೆ. ನೋವೂ ಇದೆ, ಖುಷಿನೂ ಇದೆ, ಹಾಗೆ ಒಂದಿಷ್ಟು ತಮಾಷೆನೂ ಇದೆ. ಇದಿಷ್ಟೇ ಅಲ್ಲದೆ ಒಮ್ಮೆಮ್ಮೆ ಸಾವಿನ ಅಂಚಿಗೂ ತಳ್ಳತಕ್ಕಂತಹ ಪ್ರೀತಿ ಕೆಲವ್ರದ್ದಾಗುತ್ತೆ. ಇಲ್ಲಿ ಹೇಳ್ತಾರೆ ಲೇಖಕರು, ನೀ ತಂದ ಪ್ರೀತಿ ಬೆಳಕಾಗಿದೆ. ನೋಡು, ನೀನು ಈ ಮಾಡ್ತಕ್ಕಂತಹ ಈ ಪ್ರೀತಿ, ನೀ ತಂದುಕೊಟ್ಟಂತಹ ಪ್ರೀತಿ, ನೀನು ನನಗೆ ತೋರಿಸ್ತಕ್ಕಂತಹ ಪ್ರೀತಿ ನನ್ನ ಬದುಕಿನಲ್ಲಿ ಬೆಳಕನ್ನು ತಂದಿದೆ ಅಂತಕ್ಕಂತಹ ಮಾತನ್ನು ಹೇಳ್ತಾರೆ. ಈ ಬಾಳ ದಾರಿ ತೆರವಾಗಿದೆ. ಈ ಬದುಕಿನ ದಾರಿ ಇಷ್ಟು ದಿನ ಮುಚ್ಚೋಗಿತ್ತು ಕಣೋ. ಆ ಮುಚ್ಚಿ ಹೋದಂತಹ ಪ್ರೀತಿಯನ್ನ ನನಗೆ ಬೆಳಕಿನ ರೂಪದಲ್ಲಿ ತಂದುಕೊಟ್ಟಿದ್ದೀಯಾ ಅಂತಕ್ಕಂಥದ್ದು ಪ್ರೇಯಸಿ ಪ್ರೇಮಿಗೆ ಹೇಳ್ತಕ್ಕಂತಹ ಮಾತಿದು. ಅಂದರೆ ಇಷ್ಟು ದಿನ ನನಗೆ ತುಂಬಾ ನೋವಿತ್ತು, ನನಗೇನು ಕೂಡ ಸಿಗ್ತಾ ಇಲ್ಲ, ನನಗೆ ಯಾರ ನೆರವು ಕೂಡ ಸಿಗ್ತಾ ಇಲ್ಲ ಅಂತಕ್ಕಂತಹ ಒಂದು ನಿರಾಸೆಯಿಂದ ಬದುಕ್ತಾ ಇದ್ದೆ. ಆ ಕ್ಷಣ ಎಲ್ಲಿದ್ದೆಯೋ ನೀನು ಬಂದೆ ಅಂತಕ್ಕಂತಹ ಮಾತಿದು. ಮನದಾಸೆ ನೂರಿದೆ, ಕೈ ಚಾಚಿ ಬೇಡಿದೆ. ನನ್ನ ಮನಸ್ಸಿನಲ್ಲಿ ತುಂಬಾ ಆಸೆ ಇದೆ, ಅದಕ್ಕೋಸ್ಕರ ನಾನು ನಿನ್ನಲ್ಲಿ ಬೇಡಿಕೆ ನೀಡ್ತಾ ಇದ್ದೇನೆ. ನನ್ನ ನಿನ್ನ ಪ್ರೀತಿ ಚಿರಕಾಲವಿರಲಿ ಅಂತಕ್ಕಂಥದ್ದು ಲೇಖಕರ ಪ್ರಾರ್ಥನೆ. ಪ್ರೇಮಿಗಳಲ್ಲಿ ಪ್ರೇಮಿಗಳಲ್ಲಿ ಅಗಲಿಕೆ ಅಂತಕ್ಕಂಥದ್ದಿದೆ. ಆ ಅಗಲಿಕೆಯನ್ನು ಹೋಗಲಾಡಿಸ್ತಕ್ಕಂತಹ ಶಕ್ತಿ ಇರ್ತಕ್ಕಂಥದ್ದು ಪ್ರೀತಿಗೆ ಮಾತ್ರ.
ಒಂದು ಪ್ರೀತಿ ಒಬ್ಬರನ್ನ ಒಂದು ಮಾಡ್ಬೋದು ಅಥವಾ ಅವರನ್ನೇ ಬೇರೆ ಮಾಡ್ಬೋದು. ಈ ಎರಡರ ನಡುವೆ ಇರ್ತಕ್ಕಂತಹ ಒಂದು ಬಾಂಧವ್ಯವನ್ನು ಈ ಒಂದು ಗೀತೆ ವಿಶ್ಲೇಷಣೆ ಮಾಡ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ಹೇಳ್ತಕ್ಕಂಥದ್ದು ಬೆಳಕು. ಬೆಳಕು ಆ ಕತ್ತಲೆಯಲ್ಲಿದ್ದಂತಹ ಒಂದು ಹೆಣ್ಣು ಮಗಳಿಗೆ ಈ ಪ್ರೀತಿ ಅಂತಕ್ಕಂಥದ್ದು ಶಕ್ತಿಯನ್ನು ತುಂಬಿದೆ. ಎಷ್ಟೋ ಜನರಿಗೆ ಆ ಪ್ರೀತಿ ಸಿಗದೆ ನೋವಿನಲ್ಲಿ ಇಂದಿಗೂ ಕೂಡ ಸಂಕಟ ಪಡ್ತಕ್ಕಂತಹ ಸನ್ನಿವೇಶ ಇದೆ. ಆ ಬದುಕಿನ ವಿವಿಧ ಮಜಲುಗಳು ಒಂದೊಂದಾಗಿ ತೆರೆದುಕೊಳ್ತಾ ಇದೆ. ಆಕೆಯಲ್ಲಿರ್ತಕ್ಕಂತಹ ಆಸೆಗಳನ್ನು ಹೇಳ್ಕೊಳ್ಳತಕ್ಕಂತಹ ಒಂದು ಸಮಯ ಬರುವ ಲಕ್ಷಣ ಕಾಣ್ತಾ ಇದೆ. ನಿನಗಾಗಿ ನಾ ಕಾಯುವೆ, ಬೇಯುವೆ, ನೋಯುವೆ. ನಿನಗೋಸ್ಕರ ನನ್ನ ಕಾಯುವಿಕೆ. ಈ ಬೆಳಕು ನನ್ನ ಬದುಕಿನಲ್ಲಿ ನಿರಂತರವಾಗಿರಲಿ ಅಂತಕ್ಕಂಥದ್ದು ಆ ಹೆಣ್ಣು ಮಗಳ ಪ್ರಾರ್ಥನೆ ಪ್ರೇಮಿಯಲ್ಲಿ. ಕಾಯುವಿಕೆ ಅಂತಕ್ಕಂಥದ್ದು ಅಂಥದ್ದನ್ನು ಆದಷ್ಟು ಬೇಗ ದೂರ ಮಾಡು ಅಂತಕ್ಕಂಥದ್ದು ಒಂದು ಪ್ರಾರ್ಥನೆಯಾದರೆ, ನಿನಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಹಾಗೆ ನೋವಾದರೂ ಕೂಡ ಪರವಾಗಿಲ್ಲ, ಆದರೆ ನನ್ನಿಂದ ಅಗಲಿ ಹೋಗಬೇಡ ಅಂತಕ್ಕಂಥದ್ದು ಆ ಹೆಣ್ಣಿನ ಒಂದು ಪ್ರಾರ್ಥನೆ ನಮ್ಮ ಪ್ರೇಮಿಯಲ್ಲಿ. ಹೃದಯದಲ್ಲಿ ಬಂಧಿಸಿ ನೆಲೆಯೊಂದ ನೀಡಿದೆ. ಆ ಹೆಣ್ಣು ಗಂಡು ಅಂತಕ್ಕಂಥದ್ದು ಮೊದಲು ಪ್ರೀತಿ ಹುಟ್ಟತಕ್ಕಂಥದ್ದೇ ಈ ಮನಸ್ಸು ಹೃದಯದಿಂದ. ಹೃದಯದಿಂದ ಹೇಳ್ತಕ್ಕಂತಹ ಮಾತು ಆಕೆ ಅಥವಾ ಆತನ ಮನಸ್ಸಿನಲ್ಲಿ ಬೇರೂರಿ ಹುಟ್ಟತಕ್ಕಂಥದ್ದೇ ಈ ಪ್ರೇಮ, ಪ್ರೀತಿ ಅಂತಕ್ಕಂಥದ್ದು. ಈ ಪ್ರೀತಿಯಲ್ಲಿ ಅರ್ಥಗರ್ಭಿತ ಶಕ್ತಿ ಇದೆ, ಹಾಗೆ ಒಂದಿಷ್ಟು ನೆಮ್ಮದಿಯ ವಾತಾವರಣ ಇದೆ. ಈ ಹೃದಯದಲ್ಲಿ ನೆಲೆ ನೀಡಿದ್ದೀಯಾ ನೀನು ಅಂತಕ್ಕಂಥದ್ದು ಲೇಖಕರು ಹೇಳ್ತಕ್ಕಂಥ ಮಾತು. ನೆಲೆ ನೀಡಿ ಆ ಹೃದಯ ಬಾಗಿಲನ್ನು ತೆರೆದು ನನಗೋಸ್ಕರ ಈ ಈ ಮನಸ್ಸನ್ನು ನೀಡಿ ಜೊತೆಯಾಗಿ ಬದುಕಬೇಕಂತಕ್ಕಂತಹ ಒಂದು ಆಸೆಯನ್ನು ಆ ಹೆಣ್ಣು ವ್ಯಕ್ತಪಡಿಸ್ತಾ ಇದ್ದಾಳೆ.
ಹಗಲಿರುಳು ಸಂಧಿಸಿ ಮನವನ್ನೇ ಹೂಡಿದೆ. ನೀನು ಹಗಲಲ್ಲೂ ಇರುಳಲ್ಲೂ ಎಲ್ಲ ಕಡೆಯೂ ಕೂಡ ಒಂದು ರೀತಿಯ ಬಾಂಧವ್ಯದ ಸೆಲೆಯಾಗಿದ್ದೀಯಾ. ಹಾಗೆ ನಿನ್ನ ಮನಸ್ಸನ್ನು ನನಗೋಸ್ಕರ ಒತ್ತೆ ಇಟ್ಟಿದ್ದೀಯಾ. ಆ ಆ ಮನಸ್ಸಿನ ಭಾವನೆಗಳನ್ನು ನಾನು ಕೇಳಬೇಕು, ನಿನ್ನೊಂದಿಗೆ ಮಾತನಾಡಬೇಕು. ಅಷ್ಟೇ ಅಲ್ಲದೆ ಆ ಬೆಳಕಿನ ಕಿರಣಗಳು ನಮ್ಮ ಬದುಕಿನಲ್ಲಿ ಭರವಸೆಯಾಗಿ ಹುಟ್ಟಿ ಬರಬೇಕು ಅಂತಕ್ಕಂತಹ ಪ್ರಾರ್ಥನೆ ನಮ್ಮ ಪ್ರೇಮಿಗೆ, ನಮ್ಮ ಕವಿಯದು. ಹರಳಿತು ಜೀವ ಹೂವಾಗುತ್ತ. ಈ ಎಲ್ಲ ಬದುಕಿನ ಭರವಸೆ ಮೂಡಿದ ಕ್ಷಣ ನನ್ನ ಜೀವ ಅಂತಕ್ಕಂಥದ್ದು ಹರಳುತ್ತೆ. ಅದೊಂದು ರೀತಿ ಹೂವಿನ ಹಾಗೆ. ಈ ಹೂವನ್ನು ಮುಡಿಸೋದು ನೀನೇ, ಕಿತ್ತು ನೆಲಕ್ಕೆಸೆಯೋನು ನೀನೇ ಅಂತಕ್ಕಂಥದ್ದು ಈ ಗೀತೆಯ ಈ ಸಾಲಿನ ಒಳ ಅರ್ಥ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವರು ಆ ಹೂವನ್ನು ಮುಡಿಸುವವರಾದರೆ, ಇನ್ನೂ ಕೆಲವರು ಆ ಮೂ ಹೂವನ್ನು ಕಿತ್ತು ಎಸೆದು ಆ ಹೆಣ್ಣಿನ ಬದುಕಿಗೆ ಮುಳ್ಳಾಗಿ ಕಾಡುವಂತಹ ಒಂದು ಸನ್ನಿವೇಶವೂ ಕೂಡ ಈ ಪ್ರೀತಿಯಲ್ಲಿದೆ. ಈ ಪ್ರೀತಿಯಲ್ಲಿ ಒಳ್ಳೆಯದೆಷ್ಟಿದೆಯೋ ಕೆಟ್ಟದ್ದು ಅಷ್ಟೇ ಇದೆ. ಕೆಲವರು ಸ್ವಾರ್ಥದ ಪ್ರೀತಿಯನ್ನು ಮಾಡಿದ್ರೆ, ಇನ್ನೂ ಕೆಲವರು ಮನಸಾರೆ ಪ್ರೀತಿಸುವವರು ಇರ್ತಾರೆ. ಈ ಎರಡರ ಮಧ್ಯೆ ಇರ್ತಕ್ಕಂಥದ್ದೇ ಈ ನಮ್ಮ ಬದುಕಿನ ಗಂಟು. ಈ ಗಂಟಿನಲ್ಲಿ ಕೆಟ್ಟದ್ದು ಇರ್ಬೋದು, ಒಳ್ಳೆಯದು ಇರ್ಬೋದು. ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಪ್ರೇಮಿಗಳದೇ ಆಗಿರ್ತದೆ. ಇವೆಲ್ಲದರ ಮಧ್ಯೆ ಜಾತಿ ತಾರತಮ್ಯಗಳು ಇಂದಿಗೂ ಕೂಡ ತಾಂಡವಾಡ್ತಾ ಇದೆ. ಇದಿಷ್ಟೇ ಅಲ್ಲದೆ ಮೇಲ್ಜಾತಿ ಕೀಳ್ಜಾತಿ ಅಂತಕ್ಕಂತಹ ಹೀನಾಯ ಪರಿಸ್ಥಿತಿಯಲ್ಲಿಯೂ ಕೂಡ ಇಂತಹ ಈ ಪ್ರೀತಿ ಅಂತಕ್ಕಂಥದ್ದು ನಮ್ಮೆಲ್ಲರ ಬದುಕಿಗೆ ಜೇನಾಗಿರ್ತಕ್ಕಂಥದ್ದು ಒಂದು ವರದಾನ ಅಂತಲೇ ಹೇಳ್ಬೋದು. ಕೆಲವರನ್ನು ಮಾತನಾಡಿದ ಕ್ಷಣವೇ ಅವರಲ್ಲಿ ಪ್ರೀತಿ ಉಂಟಾಗಬಹುದು, ಅಥವಾ ಇನ್ನೂ ಕೆಲವರು ಆಕರ್ಷಣೆಗಾಗಿ ಪ್ರೀತಿ ಮಾಡ್ಬೋದು. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನಿಮ್ಮ ಬದುಕನ್ನು ರೂಪಿಸಿಕೊಂಡ ನಂತರ ನೀವು ಪ್ರೀತಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಇದೆ. ಹಾಗೆ ಈ ಹೂವು ಅಂತಕ್ಕಂಥದ್ದೇನಿದೆ, ಈ ಹೂವನ್ನು ಚೆನ್ನಾಗಿ ನೋಡ್ಕೋಬೇಕು ಅಂದರೆ, ನಿಮ್ಮ ಹೆಂಡತಿಯನ್ನು ಚೆನ್ನಾಗಿ ನೀವು ನೋಡ್ಕೋಬೇಕು ಅಂದರೆ ನಿಮ್ಮ ಕೈಯಲ್ಲೊಂದು ಕೆಲಸ ಇರ್ಬೇಕು ಇರಬೇಕಲ್ವೇನ್ರಿ? ಹಾಗಾದರೆ ಮಾತ್ರವೇ ನಿಮ್ಮ ಈ ಪ್ರೀತಿ ಪ್ರೇಮಕ್ಕೆ ಅರ್ಥ ಬರೋಕ್ಕೆ ಸಾಧ್ಯ. ಆವಾಗ ನೀವು ಕೆಲಸ ಸಿಕ್ಕಿ ನೀವು ಉತ್ತಮ ಸ್ಥಾನದಲ್ಲಿದ್ದಾಗ ನಿಮ್ಮಿಂದ ನಿಮ್ಮ ಹೂವನ್ನು ಕಿತ್ಕೊಳ್ಳೋದಕ್ಕೆ ಯಾರಿಂದನೂ ಕೂಡ ಸಾಧ್ಯನೇ ಇಲ್ಲ. ಮನಸೋತು ನಾನು ಬಂದೆ, ಉಲ್ಲಾಸ ನೀ ತಂದೆ. ನಿನ್ನಗೋಸ್ಕರ ಮನಸ್ಸನ್ನು ಸೋತು, ಮನಸೋತು ಅಂದರೆ ಆ ಮನಸ್ಸನ್ನು ನಿನಗೋಸ್ಕರ ಮೀಸಲಾಗಿಟ್ಟು ನಾ ಬಂದಿ ಬಂದಿದ್ದೀನಿ. ಹಾಗೆ ನೀನೂ ಕೂಡ ನನ್ನ ಬದುಕಿನಲ್ಲಿ ಉಲ್ಲಾಸ ತಂದಿದ್ದೀಯಾ ಅಂತಕ್ಕಂಥದ್ದು ಲೇಖಕರ ಒಂದು ಮಾತು. ಈ ಎಲ್ಲದರ ಮಧ್ಯೆ ಒಂದು ಒಬ್ಬ ವ್ಯಕ್ತಿ, ನವವಿವಾಹಿತ ಹೆಣ್ಣು ಗಂಡು ಪ್ರೀತಿ ಮಾಡಿ ಮದುವೆ ಆದರೂ ಸಂಸಾರದಲ್ಲಿ ಯಾವುದೇ ಒಂದು ಚ್ಯುತಿ ಬರದೇ ಇದ್ದರೆ ಈ ಒಂದು ಸಾಲು ನಿಜಕ್ಕೂ ಅರ್ಥಗರ್ಭಿತ ಆಗುತ್ತೆ. ಅಂದರೆ ಆ ಪ್ರೀತಿ ಅಂತಕ್ಕಂಥದ್ದು ಶಾಶ್ವತವಾಗಿರಬೇಕು. ಕೇವಲ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷದ ಪ್ರೀತಿಯಾಗದೆ ಬದುಕಿರುವವರೆಗೂ ಅವಳು ನನ್ನವಳು, ಅವನು ನನ್ನವನು ಅಂತಕ್ಕಂತಹ ಒಂದು ಭಾವನೆ ಇವಾಗಲೂ ಕೂಡ ಎಷ್ಟೋ ವ್ಯಕ್ತಿಗಳಲ್ಲಿ ಇಲ್ಲದೆ ಇರತಕ್ಕಂಥದ್ದು ತುಂಬ ಬೇಸರದ ವಿಷಯ. ಈ ಉಲ್ಲಾಸ ಮೂಡಬೇಕು ಅಂದರೆ ಗಂಡು ಹೆಣ್ಣು ಇಬ್ಬರೂ ಕೂಡ ಒಬ್ಬರನ್ನೊಬ್ಬರು ಅರಿತುಕೊಂಡು ನಂತರ ಮದುವೆಯಾಗಿ ಸಂಸಾರ ನಡೆಸಿದಾಗ ಮಾತ್ರವೇ ಒಂದು ಉತ್ತಮವಾದ ದಾಂಪತ್ಯ ಜೀವನ ಸೃಷ್ಟಿಯಾಗೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಉಲ್ಲಾಸದ ಜೊತೆಗೆ ಸಂತೋಷ ನೀ ತಂದೆ ಅಂತಕ್ಕಂಥ ಮಾತನ್ನು ಕೂಡ ಲೇಖಕರು ಹೇಳ್ತಾರೆ. ಈ ಉಲ್ಲಾಸ ಸಂತೋಷಗಳು ಒಂದನ್ನೊಂದು ಬಿಟ್ಟಿರದಂತಹ ಒಂದು ಬಾಂಧವ್ಯ ಅಂತಲೇ ಹೇಳ್ಬೋದು. ಇವೆರಡರ ಮಧ್ಯೆನೇ ಇರ್ತಕ್ಕಂಥದ್ದು ಮತ್ತೊಂದು ಅಂಶ ಅಂದರೆ ಅದು ದುಃಖ, ನೋವು, ನನಗೆ ಬದುಕೇ ಬೇಡ ಅಂತಕ್ಕಂತಹ ಒಂದು ನಿರಾಸೆ. ಆ ನಿರಾಸೆಯನ್ನು ಹೋಗಲಾಡಿಸಿ ಬದುಕಿದಾಗ ಮಾತ್ರ ನವ ವಿವಾಹಿತರಿಗೆ ಒಂದು ಬದುಕಿನ ರೂಪಕ ಏನು ಅನ್ನೋದು ಅರ್ಥ ಆಗುತ್ತೆ. ಒಬ್ಬರನ್ನೊಬ್ಬರು ಪರಸ್ಪರ ಪ್ರೀತಿಸಿ ಮದುವೆ ಆಗೋದು ದೊಡ್ಡ ವಿಷಯ ಅಲ್ಲ. ಮದುವೆ ಆದಮೇಲೆ ಸಂಸಾರ ಹೇಗೆ ನಡೆಸ್ತೀವಿ, ಹಾಗೆ ಆ ಹೆಣ್ಣು ಆ ಗಂಡು ಕೇಳ್ತಕ್ಕಂಥದ್ದನ್ನು ಹೇಗೆ ನಾವು ಪೂರೈಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ನಿಮ್ಮ ಸಂಸಾರದ ಗುಟ್ಟು ನಿಂತಿದೆ ಅಂತಕ್ಕಂಥದ್ದು ನನ್ನ ಒಂದು ಮುಕ್ತವಾದ ಅಭಿಪ್ರಾಯ. ಇದ್ರ ಬಗ್ಗೆ ನೀವು ಏನಾದರೂ ಹೇಳ್ತೀರಾ?
ಬಿರುಬಯಲ ಬಾಳಿಗೆ ತಂಪೆರೆದು ಬೀಸಿಹೆ. ಈ ನನ್ನ ಬದುಕು ಬಹಳ ದುಸ್ತರವಾಗಿತ್ತು. ಈ ಬದುಕಿಗೆ ನೀ ಬಂದು ತಂಪನ್ನೆರೆದೆ, ಅಂದರೆ ಉತ್ತಮವಾದ ಒಂದು ವಾತಾವರಣನ ಸೃಷ್ಟಿಸಿಕೊಟ್ಟಿದ್ದೀಯ. ಈ ಸೃಷ್ಟಿಗೆ ನಾವು ಪ್ರೀತಿ ಅನ್ನಬೇಕಾ, ಏನನ್ನಬೇಕು ಅಂತಕ್ಕಂಥದ್ದು ಲೇಖಕರ ಒಂದು ಪ್ರಶ್ನೆ ನಮ್ಮ ಕೇಳುಗರಿಗೆ. ಅಂದರೆ ಈ ಪ್ರೀತಿ ಪ್ರೇಮ ಅಂತಕ್ಕಂಥದ್ದು ಎಂದೋ ಒಂದು ಹೆಣ್ಣು ಗಂಡು ಅಂದ ಮೇಲೆ ಇಬ್ಬರಲ್ಲಿಯೂ ಕೂಡ ಮೂಡೋದು ಸಹಜನೇ. ಈ ಬಯಲಿನಲ್ಲಿ ಇರ್ತಕ್ಕಂಥದ್ದು ಈ ಬದುಕು ಏನು ಅಂತ ತಿಳಿಯೋದಿಲ್ಲ ಯಾರಿಗೂ ಕೂಡ. ಅದು ರಹಸ್ಯವಾಗಿಯೇ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇರುತ್ತೆ. ಎಂದೋ ಸಿಕ್ಕಿದವರು ಇನ್ನೆಂದೋ ಸಿಗ್ತಾರೆ, ಹಾಗೆ ಎಂದೋ ಬದುಕಬೇಕಾದವರು ಮತ್ತೆಂದೋ ನಮ್ಮನ್ನು ಬಿಟ್ಟು ಅಗಲ್ತಾರೆ. ಅಂತಹ ಸನ್ನಿವೇಶಗಳು ಇವತ್ತಿಗೂ ಕೂಡ ಸಾಕಷ್ಟು ನಿದರ್ಶನವಾಗಿದೆ. ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರೀತಿ ಪ್ರೇಮ ಅಂತ ಹೇಳಿ ತಮ್ಮ ಬದುಕನ್ನು ಹಾಳು ಮಾಡಿಕೊಂಡಂಥವರು ಇದ್ದಾರೆ. ಹಾಗೆ ಉತ್ತಮವಾಗಿ ತಮ್ಮ ಪ್ರೀತಿ ಪ್ರೇಮವನ್ನು ಬೆಳೆಸ್ಕೊಂಡು ಮುಂದೆಯೂ ಕೂಡ ತಮ್ಮನ್ನು ತಾವು ರೂಪಿಸಿಕೊಂಡಂತಹ ಹಲವಾರು ಪ್ರೇಮಿಗಳು ಕೂಡ ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಇವೆಲ್ಲದರ ನಡುವೆ ಒಂದಿಷ್ಟು ಸಂತೋಷವೂ ಇದೆ. ಹಾಗೆ ಬೇರೆ ಜಾತಿ ಮತ್ತು ಬೇರೆ ಧರ್ಮಗಳಿಂದ ವಿವಾಹ ಆದಂಥವರು ಕೂಡ ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಇವೆಲ್ಲದರ ಮಧ್ಯೆ ಮೂಡ್ತಕ್ಕಂಥದ್ದೇ ಪ್ರೀತಿನೇ ಹೊರತು ಬೇರೇನಲ್ಲ. ಮೇಲು ಕೀಳು ಅನ್ನುವ ಭಾವನೆ ಅಲ್ಲ, ಅದರ ಬದಲು ಮೂಡ್ತಕ್ಕಂಥದ್ದೇ ಪ್ರೀತಿ. ಆ ತಂಪಾದ ವಾತಾವರಣ ಯುವ ಪ್ರೇಮಿಗಳನ್ನು ಒಂದಾಗಿಸ್ತಕ್ಕಂತಹ ಸನ್ನಿವೇಶ ಆ ತಂಗಾಳಿಗೂ ಕೂಡ ಇದೆ ಅಂದರೆ ನೀವು ನಂಬಲೇಬೇಕಲ್ವ. ಸುಡು ಬೆಂಕಿ ದಾಳಿಗೆ ಎದುರಿಂದು ನಾನಿಹೆ. ನನ್ನ ಆ ಬೆಂಕಿಯಲ್ಲಿ ಬೇಯ್ತಕ್ಕಂತಹ ಸನ್ನಿವೇಶದಲ್ಲಿ ನೀನು ತಂಪೆರೆದು ನನ್ನನ್ನು ಕಾಪಾಡಿದೀಯ. ಆ ಸುಡು ಬೆಂಕಿ ನಮ್ಮಿಬ್ಬರ ನಡುವೆ ಬರದೆ ಇಬ್ಬರೂ ಕೂಡ ಪ್ರೇಮಿಗಳಾಗಿ ಸುಖ ಸಂಸಾರವನ್ನು ನಡೆಸೋಣ ಅಂತಕ್ಕಂಥದ್ದು ಲೇಖಕರ ಮನವಿ. ಅಂದರೆ ಈ ಸುಡು ಬೆಂಕಿ ಏನಿದೆ, ಈ ಬೆಂಕಿ ಆಹಾರಕ್ಕೂ ಉಪಯೋಗ ಆಗುತ್ತೆ. ಅಷ್ಟೇ ಅಲ್ಲದೆ ಒಬ್ಬ ವ್ಯಕ್ತಿಯ ಜೀವನವನ್ನು ನಾಶ ಮಾಡೋಕ್ಕೂ ಕೂಡ ಈ ಬೆಂಕಿ ಉಪಯೋಗ ಆಗುತ್ತೆ. ಆಹಾರ ಬೇಯಿಸೋದು ವಿಷಯ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಆದರೆ ಬದುಕು ಬದುಕಿನ ನಡುವೆ ಬೆಂಕಿ ಹಚ್ಚುವ ಸನ್ನಿವೇಶ ಕೆಲವರಿಗಾದರೂ ನೆನಪಿರ್ಬೋದು ಅನಿಸುತ್ತೆ. ಅಂದರೆ ಅಲ್ಲಿ ವಿಷಯನ ತಂದು ಇಲ್ಲಿ ಹೇಳೋದು, ಇಲ್ಲಿ ವಿಷಯ ತಗೊಂಡೋಗಿ ಅಲ್ಲಿ ಹೇಳೋದು, ಹೀಗೆ ಇಬ್ಬರ ಮಧ್ಯೆ ವಿರಸವನ್ನು ಮೂಡಿಸಿ ಅವರಿಬ್ಬರೂ ಕೂಡ ಒಂದಾಗಬಾರ್ದು ಅಂತಕ್ಕಂತಹ ಹುನ್ನಾರವನ್ನು ಸೃಷ್ಟಿಸ್ತಕ್ಕಂತಹ ಸನ್ನಿವೇಶಗಳು ಹಲವಾರು ಪ್ರೇಮಿಗಳು ಇಂದಿಗೂ ಕೂಡ ಅನುಭವಿಸ್ತಿರ್ತಕ್ಕಂತಹ ಸನ್ನಿವೇಶಗಳು ಅಲ್ವಾ? ಹೀಗೆ ನಮ್ಮ ಬದುಕು ಅಂತಕ್ಕಂಥದ್ದು ಕೇವಲ ಒಂದೇ ದಿನ ಅಲ್ಲ, ಅದು ನಾವು ಬದುಕಿರುವವರೆಗೂ ಕೂಡ ಅದು ನಮ್ಮದೇ ಬದುಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ. ಇದನ್ನು ಪ್ರತಿಯೊಬ್ಬರೂ ಕೂಡ ನೆನ್ಪಿಟ್ಕೊಳ್ಳಿ. ಸಹನೆಯೇ ಈಗ ಮೈ ತುಂಬಿದೆ ನೋಡಿ. ಈ ಬೆಂಕಿಯಲ್ಲಿ ಬೆಂದರೂ ಕೂಡ ಆ ತಂಪು ಆಕೆಯನ್ನ, ಪ್ರೇಮಿಯನ್ನ, ಪ್ರೇಯಸಿಯನ್ನ ಒಂದು ರೀತಿಯ ಸಹನೆಯ ಮೂರ್ತಿಯನ್ನಾಗಿ ಮಾಡಿದೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತಾಳ್ಮೆ, ಸಹನೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಪ್ರೀತಿ ಮಾಡ್ತಾರೆ ಅಂದ ಕ್ಷಣ ಅಲ್ಲಿ ಅನುಮಾನ ಅಂತಕ್ಕಂಥದ್ದು ಮೂಡಬಾರ್ದು. ಆ ಅನುಮಾನ ಮೂಡಿದ ಕ್ಷಣವೇ ಪ್ರೀತಿ ಒಂದನ್ನು ಬಿಟ್ಟು ಒಂದು ದೂರ ಹೋಗುತ್ತೆ. ಆ ಅನುಮಾನಕ್ಕೆ ಎಡೆ ಮಾಡಿ ಕೊಡದೇ ಇರತಕ್ಕಂತಹ ಪ್ರೀತಿಯನ್ನು ನಿಜವಾದ ಪ್ರೀತಿ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ಇಲ್ಲಿ ಕಿಂಚಿತ್ತೂ ನೋವಿಲ್ಲ, ಒಂದಿಷ್ಟು ದುಃಖನೂ ಇಲ್ಲ, ಅದರ ಮಧ್ಯೆ ಇರ್ತಕ್ಕಂಥದ್ದು ಕೇವಲ ಪ್ರೀತಿ ಮಾತ್ರ. ಈ ಅನುಮಾನ ಅಂತಕ್ಕಂಥದ್ದನ್ನು ಒಂದು ವೇಳೆ ನೀವು ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮ್ಮ ತಲೆಯೊಳಗೆ ತಂದುಕೊಂಡ್ರೆ ನಿಮಗೆ ಯಾವಾಗಲೂ ಕೂಡ ಅನುಮಾನ ಕಾಡ್ತಾ ಇರುತ್ತೆ. ನೀವು ಆಫೀಸಲ್ಲಿರಲಿ, ನೀವು ಕಾರ್ಯ ಮಾಡ್ತಾನೇ ಇರಲಿ, ನನ್ನ ಹೆಂಡ್ತಿಗೆ ಏನಾಯಿತು, ನನ್ನ ಹೆಂಡ್ತಿ ಹತ್ರಕ್ಕೆ ಯಾರು ಬಂದರು ಅಂತಕ್ಕಂತಹ ಕೆಟ್ಟ ಆಲೋಚನೆಗಳು ನಮ್ಮ ನಿಮ್ಮ ತಲೆಯಲ್ಲಿ ಬರೋದಕ್ಕೆ ಎಡೆ ಮಾಡಿಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ತಾಳ್ಮೆ, ಸಹನೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇದು ಬದುಕಿನ ಸೂತ್ರ ಅಂತಲೇ ಹೇಳ್ಬೋದು. ಈ ಬದುಕಿನ ಸೂತ್ರವನ್ನು ಮರೆತರೆ ನಿಮ್ಮ ಬದುಕು ಛಿದ್ರ ಛಿದ್ರ ಆಗುತ್ತೆ.
ನೆನಪಾಗಿ ನೀನು ಬಂದೆ, ಅಂದೇಕೆ ನೀ ಬಂದೆ, ಇಂದೇಕೆ ನಾನೊಂದೆ. ಆ ನೆನಪು ಅಂತಕ್ಕಂಥದ್ದು ಪ್ರೇಮಿಗಳಲ್ಲಿ ಮೂಡ್ತಕ್ಕಂತಹ ಒಂದು ಮತ್ತೊಂದು ಅಂಶ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಕ್ಷಣ ನೆನಪು ಮಾಡಿಕೊಂಡಾಗ ಅಥವಾ ಒಂದು ಕ್ಷಣ ಯೋಚಿಸಿದಾಗ ಒಂದು ಪ್ರೀತಿ ಅದು ಒಂದಾಗ್ಬೋದು ಅಥವಾ ಕೆಲವು ಕ್ಷಣ ಅದು ದೂರ ಆಗ್ಬೋದು. ಆ ದೂರ ಆಗೋದಕ್ಕೂ ಕೂಡ ಕಾರಣ ಇರಲ್ಲ, ಒಂದಾಗೋದಕ್ಕೂ ಕೂಡ ಕಾರಣ ಇರೋಲ್ಲ. ಅದಕ್ಕೆ ಕಾರಣಕರ್ತರು ಯಾರು ಅಂದರೆ ನಾವುಗಳೇ ಆಗಿರ್ತೀವಿ. ಯಾವತ್ತೋ ಒಂದು ದಿನ ಆಕೆಯ ಅಥವಾ ಆತನ ಆ ನೆನಪುಗಳು ಬಂದಾಗ ಈ ರೀತಿ ಭಾವನೆಗಳು ಮೂಡೋದು ಸಹಜನೇ ಅಲ್ವಾ? ಅವತ್ತು ನೀನು ನೆನಪಾದೆ, ಅವತ್ತು ನನ್ನ ಬದುಕಿನಲ್ಲಿ ಖುಷಿ ಇತ್ತು, ಇವತ್ತು ನನಗೆ ನೋವಿದೆ. ಆ ನೋವನ್ನು ಯಾರ ಬಳಿ ಹೇಳ್ಕೊಳ್ಳಲಿ ಅಂತಕ್ಕಂಥದ್ದು ಆ ಹೆಣ್ಣಿನ ಮನವಿ. ಕೊನೆಗೆ ಆಗ್ತಕ್ಕಂಥದ್ದು ಹೀಗೇನೆ. ಕೆಲವು ಕ್ಷಣ ನಾವು ಕೆಲವು ವರ್ಷಗಳ ಕಾಲ ಪ್ರೀತಿ ಪ್ರೇಮ ಅಂತಕ್ಕಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಓಡಾಡ್ತೀವಿ. ಬೇರೆ ಬೇರೆ ಕಾರ್ಯಗಳು ಅಥವಾ ಬೇರೆ ಬೇರೆ ರೀತಿಯ ಒಂದು ಸ್ನೇಹ ಬಾಂಧವ್ಯಗಳು ಬೆಳೆಯುತ್ತೆ. ಆ ಬಾಂಧವ್ಯಗಳು ಸಾವು ಅಥವಾ ಕೆಲವೊಂದಷ್ಟು ಅನಿವಾರ್ಯ ಕಾರಣಗಳು, ಮತ್ತೇನೋ ಜಾತಿ ತಾರತಮ್ಯಗಳು, ಇವೆರಡರ ಮಧ್ಯದಲ್ಲಿ ಆ ಬದುಕು ಕೊನೆಗೊಳ್ಬೋದು ಅಥವಾ ಒಂದಾಗ್ಬೋದು. ಕೊನೆಗೊಂಡ್ರೆ ನೋವು, ಒಂದಾದರೆ ಸಂತೋಷ. ಈ ಎರಡು ಮಾತನ್ನು ಪ್ರತಿಯೊಬ್ಬರೂ ಕೂಡ ನೆನ್ಪಿಟ್ಕೊಳ್ಳಿ. ಏನೇ ಆಗಲಿ ಸ್ನೇಹಿತರೆ, ನಮ್ಮ ನಿಮ್ಮ ಮಧ್ಯೆ ಸ್ನೇಹ ಇರಲಿ, ಪ್ರೀತಿ ಇರಲಿ. ಸ್ನೇಹಿತನಾಗಿರ್ಬೋದು, ಗೆಳತಿಯಾಗಿರ್ಬೋದು, ತಂಗಿಯಾಗಿರ್ಬೋದು, ಅಕ್ಕನಾಗಿರ್ಬೋದು, ಹೆಂಡತಿಯಾಗಿರ್ಬೋದು, ಹಾಗೆ ತಾಯಿಯಾಗಿರ್ಬೋದು. ಇವೆಲ್ಲದರ ಮಧ್ಯೆ ತಂದೆ ತಾಯಿ, ಗುರು ಹಿರಿಯರು ಇವೆಲ್ಲರೂ ಕೂಡ ಒಂದು ಪ್ರೀತಿಯೇ. ಕೇವಲ ಹೆಣ್ಣಿನ ಆಕರ್ಷಣೆ ಅಥವಾ ಹೆಣ್ಣಿನ ಜೊತೆಗಿದ್ದರೆ ಮಾತ್ರನೇ ಪ್ರೀತಿ ಅಂದ್ಕೊಳ್ಳೋದು ಬಹಳ ತಪ್ಪಾಗುತ್ತೆ. ಹಾಗಾಗಿ ಈ ಪ್ರೀತಿ ಪ್ರೇಮ ಅಂತಕ್ಕಂಥದ್ದು ಬೆಳೆಯಲಿ, ಬೆಳಗುತ್ತಿರಲಿ. ಸದಾ ನಿಮ್ಮ ಬದುಕಿನಲ್ಲಿ ಆ ಪ್ರೀತಿ ಅಂತಕ್ಕಂಥದ್ದು ಮೂಡುತ್ತಿರಲಿ. ಹಾಗೆ ನಿಮ್ಮೆಲ್ಲರ ಬದುಕು ಸುಂದರವಾಗಿರಲಿ ಅಂತಕ್ಕಂಥ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಬಂದಿದೆ. ಇನ್ನೂ ಯಾರು ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ಅಂತಾದರೆ ತಿಳಿಸ್ಬೋದು. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಬೆಂಬಲಿಸಿ, ನಮ್ಮ ಜೊತೆಗೆ ಯಾವಾಗಲೂ ಇರಿ. ನಿಮಗಾಗಿ ಹೊಸ ಹೊಸ ಕಾರ್ಯಕ್ರಮಗಳನ್ನ ಹೊತ್ತು ನಾವು ಬರ್ತಾ ಇರ್ತೀವಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಷರತ್ತಿಗೆ ಅನುಮತಿ ಕೊಡಿ. ನಮಸ್ಕಾರ.